Hi, welcome back to my YouTube channel Poornima's Kitchen. ಇವತ್ತಿನ ಸ್ಪೆಷಲ್ puliyogare ತುಂಬ ಈಸಿಯಾಗಿ ಟೇಸ್ಟಿಯಾಗಿ ಮನೇಲಿರೋಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ ಹೇಗೆ ಮಾಡೋದು ಬನ್ನಿ ಹೇಳ್ಕೊಡ್ತೀನಿ. ಕಲರ್ ನೋಡಿ ತುಂಬಾ ಚೆನ್ನಾಗಿದೆ, ಟೇಸ್ಟು ಅದ್ಭುತವಾಗಿರುತ್ತೆ. ಬನ್ನಿ ಏನೇನು ಬೇಕು ಅಂತ ಹೇಳ್ತೀನಿ. ಅದಕ್ಕೆ ಒಂದು 10 ಒಣಮೆಣ್ಸಿನ್ಕಾಯಿ, ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು, ಒಂದು 2-3 ಸ್ಪೂನಷ್ಟು ಕಪ್ಪು ಮೆಣಸು, 1 ಸ್ಪೂನಷ್ಟು ಮೆಂತ್ಯ, 1 ಸ್ಪೂನಷ್ಟು ಸಾಸಿವೆ, ಒಂದು 3 ಸ್ಪೂನಷ್ಟು ಸಂಬಾರ ಅಥವಾ ಕೊತ್ತಂಬರಿ ಬೀಜ, ಜೀರಿಗೆ 1 ಸ್ಪೂನಷ್ಟನ್ನು ತಗೊಳ್ಳೋಣ. ನಂತರ ಒಂದು ಸ್ಟವ್ ಮೇಲೆ ಪ್ಯಾನನ್ನು ಇಡಿ. ಇದನ್ನು ಮೀಡಿಯಮ್ ಫ್ಲೇಮಲ್ಲೇ ಫ್ರೈ ಮಾಡ್ಕೋಬೇಕು. ತುಂಬ ಈಸಿಯಾಗಿ ಮಾಡ್ಕೋಬೋದು. ಒಂದು 3 ಸ್ಪೂನಷ್ಟು ಸಂಬಾರ ಅಥವಾ ಕೊತ್ತಂಬರಿ ಬೀಜ ಅಂತ ಹೇಳ್ತೀವಲ್ಲ, ಅದನ್ನು ಮೀಡಿಯಮ್ ಫ್ಲೇಮಲ್ಲೇ ಫ್ರೈ ಮಾಡ್ಕೊಳ್ಳಿ. ಎಲ್ಲದನ್ನು ಅಷ್ಟೇ ಮೀಡಿಯಮ್ ಫ್ಲೇಮಲ್ಲೇ ಮಾಡ್ಕೋಬೇಕು. ನಂತರ ಸಾಸಿವೆ 1 ಸ್ಪೂನಷ್ಟು. ತುಂಬಾ ಟೇಸ್ಟಿಯಾಗಿರುತ್ತೆ. ಇನ್ಸ್ಟೆಂಟಾಗಿ ನೀವು ಮನೇಲಿ ಇರೋ ಅಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ ನೀವು ಪುಳಿಯೋಗರೆನ ಮಾಡ್ಕೋಬೋದು. ನಂತರ ಮೆಂತ್ಯ 1 ಸ್ಪೂನಷ್ಟನ್ನು ಹಾಕಿ, ಮೆಂತ್ಯ ಮತ್ತು ಸಾಸಿವೆ ಚಟಪಟ ಸಿಡಿದ ನಂತರ ಮಿಕ್ಕಿರೋ ಅಂಥ ಇಂಗ್ರೀಡಿಯೆಂಟ್ಸನ್ನು ಒಂದೊಂದಾಗಿ ಆ್ಯಡ್ ಮಾಡಿ ಮೀಡಿಯಮ್ ಫ್ಲೇಮಲ್ಲೇ ಹುರ್ಕೊಳ್ಳೋಣ. ನಾನು ಒಂದು 3 ಸ್ಪೂನಷ್ಟು ಮೆಣಸನ್ನು ತಗೋತಾ ಇದ್ದೀನಿ. ಮೇಯ್ನ್ ಇಂಪಾರ್ಟೆಂಟು ಮೆಣಸು ಇದಕ್ಕೆ. ನಾನು ಟೀ ಸ್ಪೂನಲ್ಲಿ ಲೆಕ್ಕ ಹೇಳ್ತಾ ಇರೋದು. 3 ಟೀ ಸ್ಪೂನಷ್ಟು ಮೆಣಸು. ಮತ್ತು ಖಾರಕ್ಕೆ ನಿಮ್ಗೆ ಒಣಮೆಣ್ಸಿನ್ಕಾಯಿ ನಾನು ಒಂದು 10 ತಗೋತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ತಗೊಳ್ಳಿ. ನಾವು ಇದಕ್ಕೆ ತಕ್ಕಾಗಿ ಹುಳಿನ ಹಾಕಿದ್ರೆ ಸರಿಯಾಗುತ್ತೆ. ಒಂದು 2 ಸ್ಪೂನಷ್ಟು ಜೀರಿಗೆನ ಹಾಕಿ ಮೀಡಿಯಮ್ ಫ್ಲೇಮಲ್ಲೇ ಫ್ರೈ ಮಾಡ್ಕೊಳ್ಳಿ ಇದನ್ನು. ನೋಡಿ, ಪುಳಿಯೋಗರೆಗೆ ಇಷ್ಟೇ ಇಂಗ್ರೀಡಿಯೆಂಟ್ಸ್ ಸಾಕು. ಇದು ಹುರ್ದಾದ್ಮೇಲೆ ಇದನ್ನು ಆರೋದಕ್ಕಿಡಿ. ಆರಿದ್ಮೇಲೆ ಒಂದು ಮಿಕ್ಸಿ ಜಾರಿಗೆ ಹಾಕಿ ಇದನ್ನು ಚೆನ್ನಾಗಿ ಪುಡಿ ಮಾಡಿ ನುಣ್ಣಗೆ. ಮೆಣಸಿನ್ಕಾಯಿ ತೊಟ್ಟೆಲ್ಲ ತೆಗೀರಿ, ಒಣಮೆಣ್ಸಿನ್ಕಾಯಿ ತೊಟ್ಟೆಲ್ಲ ತೆಗೆದು ಇದನ್ನು ಮಿಕ್ಸಿಗೆ ಹಾಕಿ ನುಣ್ಣಗೆ ಪುಡಿ ಮಾಡಿಟ್ಕೊಳ್ಳೋಣ. ನೋಡಿ, ಈ ಅದಕ್ಕೆ ಪುಡಿ ಮಾಡ್ಕೊಂಡ್ರೆ ಸಾಕು. ಇದು ಸ್ವಲ್ಪ puliyogare ಬ್ಲ್ಯಾಕ್ ಕಲರ್ ಇರುತ್ತೆ ನಾವು ಮೆಣಸು ಹಾಕೋದ್ರಿಂದ. ನೋಡಿ, ಈ ಅದಕ್ಕೆ ಮಾಡಿ ಒಂದು ಸೈಡ್ ಇಟ್ಕೊಳ್ಳೋಣ. ನಂತರ ಇದಕ್ಕೆ ಒಗ್ಗರಣೆಗೆ ಹಿಂಗು, 1 ಸ್ಪೂನಷ್ಟು ಅರಿಶಿನ ಪುಡಿ, 1-2 ಸ್ಪೂನಷ್ಟು ಕಡಲೆಬೇಳೆ, ಉದ್ದಿನಬೇಳೆ, ಮತ್ತು ಕರಿಬೇವು ಸೊಪ್ಪು, ಹುಣಸೆಹಣ್ಣು, ಎಣ್ಣೆ, ಮತ್ತು ಹುರಿದು ಇಟ್ಕೊಂಡ್ರಂಥ ಕಡಲೆ ಬೀಜ, ಹುರಿದು ಪುಡಿ ಬೀಜ ಮಾಡಿ ಇಟ್ಕೊಂಡ್ರಂಥ ಕಡಲೆ ಬೀಜನ ತಗೊಳ್ಳೋಣ. ಈಗ ನಾವು ಕಡಲೆ ಬೀಜನ ಹುರಿದು ಬೀಜ ಮಾಡಿ ಹಾಕೋದ್ರಿಂದನೇ ಟೇಸ್ಟು ಅದ್ಭುತವಾಗಿರುತ್ತೆ. ನಂತರ ಸ್ಟವ್ ಮೇಲೆ ಒಂದು ಪ್ಯಾನನ್ನು ಇಡಿ, ಎಣ್ಣೆನ ಹಾಕೋಣ. ನಾನು ಒಂದು 4-5 ಸ್ಪೂನಷ್ಟು ಎಣ್ಣೆನ ಹಾಕ್ತಾಯಿದ್ದೀನಿ ಫಸ್ಟು. ಆಮೇಲೆ ಬೇಕಿದ್ರೆ ಎಣ್ಣೆ ಬೇಕಿದ್ರೆ ಆ್ಯಡ್ ಮಾಡ್ಕೋಬೋದು. ನಂತರ ಉದ್ದಿನಬೇಳೆ 1-2 ಸ್ಪೂನಷ್ಟು, ಕಡಲೆಬೇಳೆ 1-2 ಸ್ಪೂನಷ್ಟು ಹಾಕ್ತೀನಿ.
ಇದನ್ನು ಅಷ್ಟೇ ಮೀಡಿಯಮ್ ಫ್ಲೇಮಲ್ಲೇ ಮಾಡ್ಕೋಬೇಕು. ಹೈ ಫ್ಲೇಮಲ್ಲಿ ಮಾಡಿದ್ರೆ ಸ್ವಲ್ಪ ಸೀದೋಗುತ್ತೆ. ನಂತರ ಒಂದೆರಡು ಸ್ಪೂನಷ್ಟು ಕಡಲೆ ಬೇಳೆನ ಹಾಕ್ತಾಯಿದ್ದೀನಿ. ನೀವು ಅನ್ನ ಮಾಡಿ ಇಟ್ಕೊಂಡು ನೆಕ್ಸ್ಟ್ ಬೇಕಾದ್ರೆ ಇದನ್ನು ಒಂದು 5 ನಿಮಿಷಕ್ಕೆ 10 ನಿಮಿಷಕ್ಕೆ ನಿಮಗೆಲ್ಲ ಇಂಗ್ರೀಡಿಯೆಂಟ್ಸ್ ಇದ್ದರೆ ಮಾಡ್ಕೋಬೋದು. ನಂತರ ಒಣಮೆಣ್ಸಿನ್ಕಾಯಿ ಒಂದೆರಡು ಮತ್ತು ಕರಿಬೇವು ಸೊಪ್ಪನ್ನು ಹಾಕೋಣ ಒಗ್ಗರಣೆಗೆ. ನಂತರ ಫ್ರೈ ಆದ ನಂತರ ಇದಕ್ಕೆ ಸ್ವಲ್ಪ ಹಿಂಗನ್ನು 1 ಸ್ಪೂನಷ್ಟು ಹಿಂಗೆ ಹಾಕಿದ್ರೆ ಸಾಕು. ನೀವು ಎಂಥ puliyogare ಮಾಡಿದ್ರೂ ಹಿಂಗು ಮೇಯ್ನ್ ಇಂಪಾರ್ಟೆಂಟ್ ಇರುತ್ತೆ. ಹಿಂಗು ಮತ್ತು ಬೆಲ್ಲ ಹಾಕಿದ್ರೆ ನೀವು ಹುಣಸೆಹಣ್ಣು ಯಾವುದೇ ಪದಾರ್ಥ ಮಾಡಿದ್ರೂ ಟೇಸ್ಟ್ ಅದ್ಭುತವಾಗಿರುತ್ತೆ. ನಂತರ ಹುಣಸೆ ರಸ ನಾನು ಒಂದು 2 ನಿಂಬೆ ಗಾತ್ರದಷ್ಟು ಹುಣಸೆ ಹಣ್ಣನ್ನು ಚೆನ್ನಾಗಿ ಕಿವುಚಿಟ್ಕೊಂಡಿದ್ದೀನಿ. ನಿಮ್ಗೆ ಹಳೆಯ ಹುಣಸೆಹಣ್ಣು, ಕಪ್ಪು ಹುಣಸೆಹಣ್ಣು ಇರುತ್ತಲ್ಲ, ಅದು ಹಾಕಿದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಕಲ್ಲರು ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ನಂತರ ನಿಮಗೆ ನೀರು ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ಳೋಣ. ನಂತರ 1 ಸ್ಪೂನಷ್ಟು ಅರ್ಶಿನ ಪುಡಿನ ಹಾಕ್ತಾಯಿದ್ದೀನಿ. ಕುದಿಯೋ ನೀರಿಗೆ ಹಾಕ್ಬಿಡಿ, ಇಲ್ಲಾಂದರೆ ನೀವು ಪುಡಿ ಮಾಡ್ಕೋಬೇಕಾದ್ರೂ ಹಾಕಿದ್ರೆ ಸರಿ, ಹೆಂಗಾದರೂ ಸರಿಯೇ. ನಂತರ ಪುಡಿ ಮಾಡಿ ಇಟ್ಕೊಂಡ್ರಂಥ puliyogare ಪುಡಿನ ಹಾಕೋಣ. ಇದಕ್ಕೆ ನಿಮಗೆ ಎಷ್ಟು ತಿಕ್ನೆಸ್ ಬೇಕೋ ಅಷ್ಟು puliyogare ಪೌಡ್ರನ್ನ ಉದುರಿಸ್ಕೋಬೋದು. ನಿಮ್ಮ ಹುಣಸೆ ರಸಕ್ಕೆ ಎಷ್ಟು ಬೇಕು ಪುಡಿ ಅಷ್ಟನ್ನು ಹಾಕ್ಕೊಂಡು ಬೇಕಾದರೆ ಪುಡಿ ಇಟ್ಕೊಂಡು ಇನ್ನೊಂದು ಸಲ ಬೇಕಾದರೆ ಮಿಕ್ಸ್ ಮಾಡ್ಕೋಬೋದು puliyogare ಮಿಕ್ಸನ್ನು. ಇದು ಇನ್ನೂ ಹಿಡಿಯುತ್ತೆ, ಇದನ್ನು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಕೈಯಾಡಿ ನಂತರ ಇದಕ್ಕೆ ನಾವು ಹುರ್ದು ಬೀಜ ಮಾಡಿ ಇಟ್ಕೊಂಡ್ರಂಥ ಕಡಲೆ ಬೀಜನ ಹಾಕ್ತಾಯಿದ್ದೀನಿ. ನಂತರ ಉಪ್ಪನ್ನು ರುಚಿಗೆ ನಿಮ್ಗೆ ಎಷ್ಟು ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಮೇಯ್ನ್ ಇಂಪಾರ್ಟೆಂಟ್ ಇದಕ್ಕೆ ಬೆಲ್ಲನ 1 ಸ್ಪೂನಷ್ಟು ಹಾಕ್ತಾಯಿದ್ದೀನಿ ನಾನು, ಪುಡಿ ಮಾಡಿ ಹಾಕ್ತಾಯಿದ್ದೀನಿ. ಅದನ್ನು ಅಷ್ಟೇ ಚೆನ್ನಾಗಿ ಮಿಕ್ಸ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿದೆ ಕಲ್ಲರು, ಅದ್ಭುತವಾಗಿದೆ. ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ನಾನು ಹೇಳೋದೆಲ್ಲ ನಿಮಗೆ ಎಣ್ಣೆ ನಿಮಗೆ ಬೇಕಾದರೆ ಈಗ ಮೇಲೆ ಹಾಕಿ ಸ್ವಲ್ಪ ಕುದಿಯೋದಕ್ಕೆ ಬಿಡೋಣ. ನೀವು ಇನ್ಸ್ಟೆಂಟಾಗಿ ಆಗಲೇ ಕಲಿಸ್ಕೋಬೋದು, ಒಂದಿನ ಬಿಡಬೇಕು ಅನ್ನೋ ಅವಶ್ಯಕತೆ. ಒಂದಿನ ಬಿಟ್ಟರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನಿಮಗೆ ಈಗ ಬೇಕು puliyogare gojju ಅಂದರೆ ಈಗನೂ ಅದನ್ನು ಮಿಕ್ಸ್ ಮಾಡ್ಕೋಬೋದು ಅನ್ನದ ಜೊತೆ. ನೋಡಿ ಬಿಸಿ ಬಿಸಿಯಾದ puliyogare gojju ರೆಡಿ ಆಯಿತು. ನೋಡಿ ಕಲರ್ ಹೇಗಿದೆ. ಇದು ನಾನು ಒಂದು ಬೌಲ್ ಅನ್ನ ಹಾಕಿ ಅದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಿ ಸ್ವಲ್ಪ ಗೊಜ್ಜನ್ನು ಹಾಕಿ ಮಿಕ್ಸ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ ಯಾವ ಥರ ಕಲರ್ ಬರುತ್ತೆ ಅಂತೇಳಿ. ನೋಡಿ ರುಚಿ ರುಚಿಯಾದ ಸ್ಪೆಷಲ್ puliyogare ರೆಡಿ ಆಯಿತು.
ಇನ್ಸ್ಟೆಂಟಾಗಿ ನೀವು ಬೇಕಾದ ತಕ್ಷಣವೇ ಮನೇಲೇ ಮಾಡ್ಕೋಬೋದು. ಕಡಲೆ ಬೀಜ ಈ ಥರ ಹುರಿದ್ರೆ ಹಾಕೋದ್ರಿಂದ ತುಂಬಾ ಅದ್ಭುತವಾಗಿರುತ್ತೆ. ಯಾರಿಗೆಲ್ಲ puliyogare ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ. ಓಕೆ, ಬಾಯ್.